ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಕರ್ನಾಟಕ ಬಜೆಟ್ನ ಮುಖ್ಯ ಅಂಶಗಳನ್ನು ತಿಳ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡೋಣ. ಹಾಗೆ ಮೊದಲಿಗೆ ಕೆಲವು ವಿಷಯಗಳನ್ನು ಕ್ಲಿಯರ್ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಅದೇನಂತಂದ್ರೆ, ನಾವಿಲ್ಲಿ ಪೊಲಿಟಿಕಲಿ ಮೋಟಿವೇಟೆಡ್ ಆಗಿ ನೋಡೋದಕ್ಕೆ ಹೋಗ್ತಾ ಇಲ್ಲ ಬಜೆಟ್ ಅನ್ನ. As a investors investment perspective ಅಲ್ಲಿ ನೋಡೋಣ. ಯಾಕಂದ್ರೆ ಯಾವುದೇ ಬಜೆಟ್ ಅನ್ನು ನೋಡಿದ್ರು ಕೂಡ ಅಲ್ಲಿ ಕೆಲವು ಪ್ಲಸ್ ಕೆಲವು ಮೈನಸ್ ಇದ್ದೇ ಇರುತ್ತೆ. ಜೊತೆಗೆ ಆಪೋಸಿಷನ್ ಹೇಳೋದು ಯಾವಾಗಲೂ ಕೂಡ ಬಜೆಟ್ಗೆ ಅಗೇನೆಸ್ಟ್ ಆಗಿನೇ. ಅದು ಬಿಜೆಪಿ ಇರಲಿ, ಕಾಂಗ್ರೆಸ್ ಇರಲಿ ಅಥವಾ ಬೇರೆ ಯಾವುದೇ ಪಕ್ಷ ಇರಲಿ, ಆಪೋಸಿಷನ್ ಹೇಳೋದೇ ಬಜೆಟ್ಗೆ ವಿರುದ್ಧವಾಗಿ ಮಾತುಗಳನ್ನ, ಹಾಗೆ ರೂಲಿಂಗ್ ಪಾರ್ಟಿ ಹೇಳೋದೇ ಬಜೆಟ್ಗೆ ಸಪೋರ್ಟಿವ್ ಆಗಿ ಮಾತುಗಳನ್ನ. ಹಾಗಾಗಿ ನಾವು ಇಲ್ಲಿ ನೋಡಬೇಕಾಗಿರೋದು as a investors investment perspective ಅಲ್ಲಿ ಏನೆಲ್ಲ ಅನೌನ್ಸ್ಮೆಂಟ್ಗಳು ಬಂದವು, ಹಲವಾರು ಅನೌನ್ಸ್ಮೆಂಟ್ಗಳಿದ್ದಾವೆ, ಅವುಗಳನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಎಸ್ಪೆಷಲಿ ನಾನು ಡೀಟೇಲ್ ಆಗಿ ಹೋಗ್ತಾ ಇಲ್ಲ, ಸುಮಾರು 3-3.5 ಗಂಟೆಗಳ ಭಾಷಣ ಅದು. ಅದರಲ್ಲಿ as a stock market investors ಕೆಲವು ಸೆಕ್ಟರ್ಸ್ಗಳಿಗೆ ಸಂಬಂಧಪಟ್ಟಂತೆ ಕೆಲವೊಂದು ಅನೌನ್ಸ್ಮೆಂಟ್ಗಳು ಬಂದಿದ್ದಾವೆ, ಆ ಅನೌನ್ಸ್ಮೆಂಟ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಜೊತೆಗೆ ಇನ್ನೂ ಒಂದು ವಿಷಯ ಕ್ಲಾರಿಫೈ ಮಾಡ್ಲಿಕ್ಕೆ ಬಯಸ್ತೇನೆ. ಅದೇನಂದ್ರೆ, ಇಲ್ಲಿ ಯಾವುದೇ ಶೇರನ್ನು ಕೂಡ ಕವರ್ ಮಾಡ್ತಾ ಇಲ್ಲ. ಪ್ಯೂರ್ಲಿ ಬಜೆಟ್ ಬಗ್ಗೆ, ಎಸ್ಪೆಷಲಿ ಕೆಲವು ಸೆಕ್ಟರ್ಸ್ ಬಗ್ಗೆ ಬಂದಂತ ಅನೌನ್ಸ್ಮೆಂಟ್ಗಳನ್ನ ಮಾತ್ರ ಕವರ್ ಮಾಡ್ತಾ ಇದ್ದೀನಿ. ತುಂಬಾ ಡೀಟೇಲ್ ಆಗು ಕೂಡ ನಾವು ಹೋಗ್ತಾ ಇಲ್ಲ. ಸೊ ಮೊದಲಿಗೆ ಬಜೆಟ್ ಗಾತ್ರ, ಡೆಫಿಸಿಟ್ ಇದೆಲ್ಲವನ್ನು ಕೂಡ ನೋಡಿಕೊಂಡು ಮುಂದುವರಿಯೋಣ. ನೋಡೋದು, total estimated expenditure for 25-26 is 4.09 lakh crore. 4.09 lakh ಕೋಟಿ ಇದೆ ಟೋಟಲ್ ಎಕ್ಸ್ಪೆಂಡಿಚರ್. ನಂತರ ರೆವಿನ್ಯೂ ಎಕ್ಸ್ಪೆಂಡಿಚರ್ ಬಂದು 3.11 ಲಕ್ಷ ಕೋಟಿ ಇದೆ. ನಂತರ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ 71,336 ಕೋಟಿ ಮಾಡಿದ್ದಾರೆ. ಲೋನ್ ರೀಪೇಮೆಂಟ್ 26,474 ಕೋಟಿ ಎಸ್ಟಿಮೇಟ್ ಮಾಡಿದ್ದಾರೆ. ಹಾಗೆ ಎಸ್ಟಿಮೇಟೆಡ್ ರೆವಿನ್ಯೂ ಡೆಫಿಸಿಟ್ ಬಂದು 19,262 ಕೋಟಿ ಇರುತ್ತೆ. ಅದು 0.63% of GSDP, ಅಂದ್ರೆ gross state domestic products. GSDP ಅಂದ್ರೆ ಏನೀಗ ನಾವು ಇಂಡಿಯಾ ಅಂತಂದಾಗ GDP ಅಂತ ನೋಡ್ತೀವಿ, ಸ್ಟೇಟ್ ವಿಚಾರದಲ್ಲಿ GSDP ಆಗುತ್ತೆ. ಅದು 0.63% ರೆವಿನ್ಯೂ ಡೆಫಿಸಿಟ್ ಇರುತ್ತೆ. ಹಾಗೆ estimated fiscal deficit ₹90,428 crore ಅಥವಾ 2.95% of GDP ಅಂತ ಹೇಳ್ತಿದ್ದಾರೆ. ಇದಿಷ್ಟನ್ನ ಎಸ್ಟಿಮೇಟ್ ಮಾಡ್ತಿದ್ದಾರೆ. ನಂತರ total liabilities projected at the end of 25-26 7.64 lakh crore total liabilities ಇರುತ್ತೆ ಅಂತ ಹೇಳ್ತಿದ್ದಾರೆ. Nearly 25% of GDP, sorry GSDP. ಇದು ಕೆಲವೊಂದು ನಂಬರ್ಸ್ ಬಜೆಟ್ಗೆ ಸಂಬಂಧಪಟ್ಟಂತೆ. ಇಂಪಾರ್ಟೆಂಟ್ ಆಗೋದು ಫಿಸ್ಕಲ್ ಡೆಫಿಸಿಟ್ ಮ್ಯಾನೇಜಬಲ್ ಲಿಮಿಟ್ ಅಲ್ಲೇ ಇದೆ ಅಂತಾನೆ ಹೇಳ್ಬೋದು. As of now around 3%, ತುಂಬಾ ದೊಡ್ಡ ಮಟ್ಟದಲ್ಲಿ ಏನಿಲ್ಲ ಸದ್ಯದ ಮಟ್ಟಿಗೆ. Anything below 3% good fiscal deficit ಅಂತಾನೆ ಹೇಳ್ಬೋದು. ಈವನ್ RBI ಕೂಡ ಅದನ್ನೇ ಹೇಳುತ್ತೆ, 3% ಒಳಗಡೆ ಇರೋದು ಒಳ್ಳೆ ಸೈನ್ ಆಗುತ್ತೆ. ಅದೇ ರೀತಿ ಇದೆ ಫಿಸ್ಕಲ್ ಡೆಫಿಸಿಟ್ ವಿಚಾರದಲ್ಲಿ ನೋಡಿದ್ರೆ ಆಸ್ ಆಫ್ now. ಇನ್ನು ಮೇಜರ್ ಅನೌನ್ಸ್ಮೆಂಟ್ಗಳೇನು, ಅದರಲ್ಲೂ ಎಸ್ಪೆಷಲಿ stock market ಪರ್ಸ್ಪೆಕ್ಟಿವ್ ಅಲ್ಲಿ ನೋಡೋಣ ನಾವು, not politically motivated. ಯಾಕಂದ್ರೆ ಪರ ವಿರೋಧ ಚರ್ಚೆಗಳು ಇದ್ದೇ ಇರುತ್ತೆ, ನಾವು ಆ ಕಡೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ಅದಕ್ಕೆ ಬೇರೆ ಪ್ಲಾಟ್ಫಾರ್ಮ್ಗಳಿದ್ದಾವೆ, ಅಲ್ಲಿ ಚರ್ಚೆಗಳಾಗುತ್ತೆ.
ಮೊದಲಿಗೆ ಬೆಂಗಳೂರಿಗೆ ಸಂಬಂಧಪಟ್ಟಂತೆ ಬಿಗ್ ಅನೌನ್ಸ್ಮೆಂಟ್ಗಳು ಬಂದಿದ್ದಾವೆ. ಎಸ್ಪೆಷಲಿ ಇನ್ಫ್ರಾಗೆ ಸಂಬಂಧಪಟ್ಟಂತ ಅನೌನ್ಸ್ಮೆಂಟ್ಗಳು ನೋಡ್ಬೋದು. 3,000 ಕೋಟಿ ಅನುದಾನ ಕೊಡ್ತಾ ಇದ್ದದ್ದು ಈ ವರ್ಷದಲ್ಲಿ 7,000 ಕೋಟಿಗೆ ಹೆಚ್ಚಿಗೆ ಮಾಡಿದ್ದಾರೆ. ಬಿಗ್ ಬೂಸ್ಟ್ ಅಂತಾನೆ ಹೇಳ್ಬೋದು, ಎಸ್ಪೆಷಲಿ ಬ್ಯಾಂಗ್ಳೂರ್ ಇನ್ಫ್ರಾಗೆ ಸಂಬಂಧಪಟ್ಟಂತೆ. ಈಗಾಗಲೇ ಸಾಕಷ್ಟು ಟೀಕೆಗಳು ಬರ್ತಾ ಇದ್ವು, ಇನ್ಫ್ರಾ ಡೆವಲಪ್ ಮಾಡ್ತಾ ಇಲ್ಲ ಎಸ್ಪೆಷಲಿ ಬೆಂಗಳೂರಲ್ಲಿ ಅನ್ನುವಂಥದ್ದು. ಹಾಗಾಗಿ ಬಿಗ್ ಅನೌನ್ಸ್ಮೆಂಟ್ ಅನ್ನು ಮಾಡಿದ್ದಾರೆ. ಜೊತೆಗೆ ಇದಕ್ಕೆ ಹಲವು ಕಾರಣಗಳನ್ನು ಕೂಡ ಕೊಡ್ತಾರೆ. ನೆಕ್ಸ್ಟ್ BBMP elections ಇದೆ, ಹಾಗಾಗಿ ಕೊಟ್ಟಿದ್ದಾರೆ ಅನ್ನುವಂಥ ಮಾತುಗಳು ಕೂಡ ಇದೆ. ಬಟ್ ಅದೇನೇ ಇರಲಿ, ಬೇರೆ ವಿಚಾರ ಅದು. ಓವರ್ ಆಲ್ ಬೆಂಗಳೂರಿನ ಅಭಿವೃದ್ಧಿಗೆ 7,000 ಕೋಟಿಯನ್ನ ಈಗ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ನಾವು ಹೆಚ್ಚಿನದಾಗಿ ಮಾತಾಡೋಣ. ಇನ್ನು BBMPಗೆ ನೋಡಬಹುದು, 40,000 ಕೋಟಿ ಅನೌನ್ಸ್ಮೆಂಟ್ ಅನ್ನ ಮಾಡಿದ್ದಾರೆ. ಉತ್ತರ, ದಕ್ಷಿಣ ಮತ್ತು ಪೂರ್ವ ಪಶ್ಚಿಮ ಸುರಂಗ ಮಾರ್ಗದ ಕಾರಿಡಾರ್ಗಳನ್ನ ನಿರ್ಮಾಣ ಮಾಡಲಿಕ್ಕೆ ಅನುಕೂಲ ಆಗುವಂತೆ ಅದರಲ್ಲಿ 19,000 ಕೋಟಿ ಗ್ಯಾರಂಟಿಯನ್ನು ಕೂಡ ಸರ್ಕಾರದಿಂದ ಕೊಡ್ತಾರೆ ಅಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದ್ದಾರೆ. ಇನ್ನು ಟ್ರಾಫಿಕ್ಗೆ ಸಂಬಂಧಪಟ್ಟಂತೆ ಹಾಗೆ ನಮ್ಮ ಮೆಟ್ರೋ ಸ್ಟೇಜ್ 3 ಏನಿದೆ, ಅದರಲ್ಲಿ ಸುಮಾರು 8,916 ಕೋಟಿ ವೆಚ್ಚದಲ್ಲಿ 40.5 ಕಿಲೋಮೀಟರ್ ಉದ್ದದ ಡಬಲ್ ಡೆಕ್ಕರ್ ಫ್ಲೈ ಓವರ್ ರಸ್ತೆಯನ್ನ ನಿರ್ಮಾಣ ಮಾಡಲಿಕ್ಕೆ ಅಥವಾ ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದ್ದಾರೆ. ಹಾಗೆ ಕಾಲುವೆಯ ಬಫರ್ ಪ್ರದೇಶವನ್ನು ಬಳಸಿಕೊಂಡು 3,000 ಕೋಟಿ ವೆಚ್ಚದಲ್ಲಿ 300 ಕಿಲೋಮೀಟರ್ ಹೆಚ್ಚುವರಿ ರಸ್ತೆ ಜಾಲವನ್ನು ಅಭಿವೃದ್ಧಿಪಡಿಸಲಾಗುವುದು ಅಂತ ಹೇಳಿದ್ದಾರೆ. ಇನ್ಫ್ರಾಗೆ ಸಂಬಂಧಪಟ್ಟಂತೆ ಬಿಗ್ ಅನೌನ್ಸ್ಮೆಂಟ್ಗಳು ಅಂತಾನೆ ಹೇಳ್ಬೋದು. ನಂತರ 460 ಕಿಲೋಮೀಟರ್ ಆರ್ಟೀರಿಯಲ್ ಹಾಗೂ ಸಬ್ ಆರ್ಟೀರಿಯಲ್ ರಸ್ತೆ ಜಾಲವನ್ನು 660 ಕೋಟಿ ವೆಚ್ಚದಲ್ಲಿ ಅಭಿವೃದ್ಧಿಪಡಿಸಲಾಗುವುದು. ಹಾಗೆ 120 ಕಿಲೋಮೀಟರ್ ಉದ್ದದ ಫ್ಲೈಓವರ್ ಹಾಗೂ ಗ್ರೇಡ್ ಸಪರೇಟರ್ ನಿರ್ಮಿಸುವಂತ ಅನೌನ್ಸ್ಮೆಂಟ್ ಅನ್ನು ಮಾಡಿದ್ದಾರೆ. ಹಾಗೆ ಬ್ರಾಂಡ್ ಬೆಂಗಳೂರು ಯೋಜನೆಯಡಿ 21 ಯೋಜನೆಗಳೇನು 2024-25ರಲ್ಲಿ ಅನುಮೋದನೆಗೊಂಡಿದ್ದ ಇದಾವೆ, ಅದಕ್ಕೆ 1,800 ಕೋಟಿ ಮೊತ್ತದಲ್ಲಿ ಅನುಷ್ಠಾನಗೊಳಿಸ್ತೀವಿ ಅನ್ನುವಂತ ಅನೌನ್ಸ್ಮೆಂಟ್ ಅನ್ನು ಕೂಡ ಮಾಡಿದ್ದಾರೆ. ಇನ್ನು BWSSB ಇಂದ ಕೂಡ ಕೆಲವು ಪ್ರಾಜೆಕ್ಟ್ ಗಳಿಗೆ ಸಂಬಂಧಪಟ್ಟಂತ ಅನೌನ್ಸ್ಮೆಂಟ್ ಗಳನ್ನ ಮಾಡಿದ್ದಾರೆ. ಜೊತೆಗೆ ಮೆಟ್ರೋನ ದೇವನಹಳ್ಳಿವರೆಗೂ ಎಕ್ಸ್ಪ್ಯಾಂಡ್ ಮಾಡುವಂತ ಅನೌನ್ಸ್ಮೆಂಟ್ ಅನ್ನು ಕೂಡ ಮಾಡಿದ್ದಾರೆ. ಈ ಎಲ್ಲ ಅನೌನ್ಸ್ಮೆಂಟ್ಗಳು ಇನ್ಫ್ರಾಗೆ ಸಂಬಂಧಪಟ್ಟಂತೆ ಬಂದಿದೆ. ಖಂಡಿತ ಬಿಗ್ ಬೂಸ್ಟ್ ಅಂತಾನೆ ಹೇಳ್ಬೋದು ಬ್ಯಾಂಗ್ಳೂರ್ ಇನ್ಫ್ರಾಸ್ಟ್ರಕ್ಚರ್ಗೆ ಈ ಬಜೆಟ್ ಅಲ್ಲಿ ಸಿಕ್ಕಿರುವಂತದ್ದು. ಇನ್ನು ಇನ್ಫ್ರಾ ಹೊರತುಪಡಿಸಿದ್ರೆ ಬೇರೆ ಯಾವ ಸೆಕ್ಟರ್ಸ್ಗೆ ಬಜೆಟ್ ಅಲ್ಲಿ ಇಂಪಾರ್ಟೆನ್ಸ್ ಅನ್ನ ಕೊಟ್ಟಿದ್ದಾರೆ? ಟ್ರಾನ್ಸ್ಪೋರ್ಟೇಷನ್ಗೆ ಸಂಬಂಧಪಟ್ಟಂತೆ ಕೂಡ ಬಿಗ್ ನ್ಯೂಸ್ ಬಂದಿದೆ ಬಜೆಟ್ ಇಂದ ಅಂತಾನೆ ಹೇಳ್ಬೋದು. ಇಲ್ಲೇನ್ ನಂಬರ್ಸ್ ಇದೆ, ಇದು ಕಳೆದ ಸಲದ ನಂಬರ್ಸ್. ಇದು 2024-25ರ ಬಜೆಟ್, 2381 ಡೀಸೆಲ್ ಬಸ್ ಹಾಗೂ 716 EV ಬಸ್ಗಳು. ಆದ್ರೆ ಈ ಸಲ ಏನ್ ನಂಬರ್ ಕೊಟ್ಟಿದ್ದಾರೆ, ಇದು ಬಿಗ್ ಅಂತಾನೆ ಹೇಳ್ಬೋದು. ತುಂಬಾನೇ ದೊಡ್ಡ ಟಾರ್ಗೆಟ್ ಅನ್ನ ಇವರು ಹಾಕೊಂಡಿದ್ದಾರೆ. ನೀವು ಇಲ್ಲಿ ನೋಡಬಹುದು, 2024-25ನೇ ಸಾಲಿನಲ್ಲಿ 4 ರಾಜ್ಯ ರಸ್ತೆ ಸಾರಿಗೆ ನಿಗಮಗಳಿಗೆ ಒಟ್ಟಾರೆಯಾಗಿ 2381 ಡೀಸೆಲ್ ಬಸ್ಗಳು ಹಾಗೂ 716 ವಿದ್ಯುತ್ ಚಾಲಿತ ಬಸ್ಗಳನ್ನು ಹೊಸದಾಗಿ ಸೇರ್ಪಡೆ ಮಾಡಲಾಗುತ್ತದೆ ಎಂದು ಸಿದ್ದರಾಮಯ್ಯ ಬಜೆಟ್ನಲ್ಲಿ ತಿಳಿಸಿದ್ದಾರೆ. ಅಂದ್ರೆ ಈ ವರ್ಷದಿದು. ಆದರೆ 2025-26ರ ಟಾರ್ಗೆಟ್ ಅನ್ನು ನೋಡೋದಾದ್ರೆ, ಸ್ವಚ್ಛ ಪರಿಸರದ ಹಿತದೃಷ್ಟಿಯಿಂದ ವಿದ್ಯುತ್ ಚಾಲಿತ ಬಸ್ಗಳನ್ನು ಸೇರ್ಪಡೆ ಮಾಡಲು ಆದ್ಯತೆ ನೀಡಲಾಗುತ್ತಿದ್ದು, PM E drive, PM E bus ಸೇವಾ ಮತ್ತು ಬಾಹ್ಯ ನೆರವಿನ ಯೋಜನೆಯಡಿ ಒಟ್ಟಾರೆ 14,750 ಹೊಸ ವಿದ್ಯುತ್ ಚಾಲಿತ ಬಸ್ಗಳನ್ನು ಸೇರ್ಪಡೆ ಮಾಡುವ ಗುರಿ ಹೊಂದಿದ್ದು, ಇದರಲ್ಲಿ 9,000 ಬಸ್ಗಳನ್ನು ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಗೆ ಸೇರ್ಪಡೆ ಮಾಡಲು ಉದ್ದೇಶಿಸಲಾಗಿದೆ ಎಂದು ಸಿದ್ದರಾಮಯ್ಯ ಹೇಳಿದ್ದಾರೆ. 14,750 EV ಬಸ್ಗಳು, ಬಿಗ್ ಅನೌನ್ಸ್ಮೆಂಟ್ ಅಂತ ಹೇಳಿದ್ದು ನಾನು ಇದೇ ಕಾರಣಕ್ಕೆ. ಯಾಕಂದ್ರೆ 14,000 EV ಬಸ್ಗಳು ಅಂತಂದ್ರೆ ಬಿಗ್ ಟಾರ್ಗೆಟ್ ಅನ್ನೇ ಹಾಕೊಂಡಿದ್ದಾರೆ ಅವರು. ಅದರಲ್ಲಿ 9,000 ಬಸ್ಗಳು ಬೆಂಗಳೂರಿಗೆ ಅಂತಾನೆ ಹೇಳ್ತಿದ್ದಾರೆ. ಇದರಲ್ಲಿ ಎಷ್ಟು ಇವರು ಅಚೀವ್ ಮಾಡ್ತಾರೋ ಗೊತ್ತಿಲ್ಲ, ಬಟ್ ಟಾರ್ಗೆಟ್ ಅಂತೂ ದೊಡ್ಡ ಮಟ್ಟದಲ್ಲೇ ಇದೆ. ಇದರಿಂದ ನಿಮಗೆ ಗೊತ್ತಿದೆ ಯಾವ ಕಂಪನಿಗಳಿಗೆ ಬೆನಿಫಿಟ್ ಆಗ್ಬೋದು. ಹಾಗೆ ಈ 14,000 ಬಸ್ಗಳು ಅಂದ ತಕ್ಷಣ ಯಾವುದೋ ಒಂದು ಕಂಪನಿಗೆ ಸಿಗೋದಿಲ್ಲ, ನಾಲ್ಕೈದು ಕಂಪನೀಸ್ ಇದಾವೆ EV bus segment ಅಲ್ಲಿ ಕೆಲಸ ಮಾಡುವಂತವು. ಈಗಾಗಲೇ ನಾನು ಈ ಹಿಂದೆ ಹಲವು ವಿಡಿಯೋಗಳನ್ನು ಕೂಡ ಕವರ್ ಮಾಡಿದ್ದೀನಿ ಆ ಕಂಪನಿಗಳ ಬಗ್ಗೆ. ಅದರಲ್ಲಿ ಯಾವ ಕಂಪನಿಗೆ ಎಷ್ಟು ಬಸ್ಗಳ ಆರ್ಡರ್ ಸಿಗುತ್ತೋ ಗೊತ್ತಿಲ್ಲ, ಬಟ್ ಆರ್ಡರ್ಸ್ ಅಂತೂ ಸಿಕ್ಕೇ ಸಿಗುತ್ತೆ ಯಾವ್ದಾದ್ರು ಒಂದು ಕಂಪನಿಗೆ, ಅಥವಾ ನಾಲ್ಕು ಕಂಪನಿಗಳಿಗೆ ಒಂದಷ್ಟು ಬಸ್ಗಳ ಆರ್ಡರ್ ಸಿಗಬಹುದು. ಸೊ ಬಿಗ್ ಟಾರ್ಗೆಟ್ ಅನ್ನ ಹಾಕೊಂಡಿದ್ದಾರೆ 14,750 ಹೊಸ EV ಬಸ್ಗಳನ್ನ ಸೇರ್ಪಡೆ ಮಾಡ್ಲಿಕ್ಕೆ. ಜೊತೆಗೆ 1,000 ಹೊಸ ಡೀಸೆಲ್ ಬಸ್ಗಳನ್ನು ಕೂಡ ಇವರು ಸೇರಿಸುವಂತ ಟಾರ್ಗೆಟ್ ಅನ್ನ ಹಾಕೊಂಡಿದ್ದಾರೆ. ಸೊ EV ಬಸ್ಸಸ್ಗೆ ಖಂಡಿತ ಬಿಗ್ ಬೂಸ್ಟ್ ಅಂತಾನೆ ಹೇಳ್ಬೋದು ಕರ್ನಾಟಕದ ಬಜೆಟ್. ಹಾಗೆ ಇದೇ ರೀತಿ ಹಲವು ರಾಜ್ಯ ಸರ್ಕಾರಗಳು ಕೂಡ ಈಗಾಗಲೇ ಅನೌನ್ಸ್ ಮಾಡಿದ್ದಾವೆ. ಒಳ್ಳೆ ಮಟ್ಟದಲ್ಲಿ ಗ್ರೋ ಆಗ್ತಾ ಇದೆ ಸೆಗ್ಮೆಂಟ್. ನೋಡೋಣ ಎಷ್ಟು ಮಟ್ಟಿಗೆ ಇದೆಲ್ಲವೂ ಕೂಡ ಪಾಸಿಬಲ್ ಆಗುತ್ತೆ ಅಂತ. ಏನೋ ಇದಕ್ಕಾಗಿ 2,000 ಕೋಟಿಯನ್ನ ಸಾಲ ಕೂಡ ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದ್ದಾರೆ ಇದೇ ಬಜೆಟ್ ಅಲ್ಲಿ. ಇನ್ನು ನೆಕ್ಸ್ಟ್ ಸೆಕ್ಟರ್ ಯಾವುದು, ಇದನ್ನ ನಾವು ನೋಡೋದಾದ್ರೆ ಪ್ರವಾಸೋದ್ಯಮ, ಟೂರಿಸಂ. ಟೂರಿಸಂಗೆ ಸಂಬಂಧಪಟ್ಟಂತೆ ನೋಡಬಹುದು. 8,000 ಕೋಟಿ ಹೂಡಿಕೆ ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದ್ದಾರೆ. ಇದರಿಂದ 1.5 ಲಕ್ಷ ಉದ್ಯೋಗ ಸೃಷ್ಟಿಯ ಗುರಿಯನ್ನು ಕೂಡ ಹಾಕೊಂಡಿದ್ದಾರೆ. ಇಲ್ಲಿನ ಪ್ರಮುಖ ಘೋಷಣೆಗಳನ್ನ ನೋಡಬಹುದು. ಎಸ್ಪೆಷಲಿ ಟೆಂಪಲ್ ಟೂರಿಸಂ ಕಡೆ ಸ್ವಲ್ಪ ಗಮನವನ್ನ ಹರಿಸಿದ್ದಾರೆ ಅಂತ ಹೇಳ್ಬೋದು. ಧಾರ್ಮಿಕ ಕ್ಷೇತ್ರಗಳಾದ ಸವದತ್ತಿಯ ಯಲ್ಲಮ್ಮ ಹಾಗೂ ಬೆಂಗಳೂರಿನ ದೇವಿಕಾ ರಾಣಿ ರೋರಿಚ್ ಎಸ್ಟೇಟ್ ಅನ್ನು 199 ಕೋಟಿ ವೆಚ್ಚದಲ್ಲಿ ಅಭಿವೃದ್ಧಿ ಪಡಿಸುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದ್ದಾರೆ. ಹಾಗೂ 10 ಜಿಲ್ಲೆಗಳಲ್ಲಿನ ಪ್ರವಾಸಿ ತಾಣಗಳ ಅಭಿವೃದ್ಧಿಗೆ 50 ಕೋಟಿ ಅನುದಾನವನ್ನು ಅನೌನ್ಸ್ ಮಾಡಿದ್ದಾರೆ. ಯಾವ 10 ಜಿಲ್ಲೆಗಳು ಗೊತ್ತಿಲ್ಲ, ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಹಾಗೆ ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ ಜಿಲ್ಲೆಗಳಲ್ಲಿ ಕಡಲ ತೀರದ ಅಭಿವೃದ್ಧಿ ಹಾಗೂ ರಸ್ತೆ ಬದಿ ಸೌಲಭ್ಯಗಳನ್ನು ಉನ್ನತೀಕರಿಸಿ ಶೈಕ್ಷಣಿಕ, ಆರೋಗ್ಯ, ಸಾಹಸ, ಪರಿಸರ, ಜಲಸಾರಿಗೆ ಹಾಗೂ ಕಡಲ ತೀರದ ಪ್ರವಾಸೋದ್ಯಮಗಳಿಗೆ ಲಭ್ಯವಿರುವ ಅವಕಾಶವನ್ನು ಬಳಸಿಕೊಳ್ಳಲಾಗುವುದು ಅಂತ ಹೇಳಿದ್ದಾರೆ. ಇದು ಕೂಡ ಟೂರಿಸಂಗೆ ಸಂಬಂಧಪಟ್ಟಂತದ್ದೇ. ನಂತರ ಯುನೆಸ್ಕೋ ಪಾರಂಪರಿಕ ತಾಣಗಳ ಪಟ್ಟಿಗೆ ಸೇರಿರುವ ಬೇಲೂರು, ಹಳೆಬೀಡು, ಸೋಮನಾಥಪುರ ಪ್ರವಾಸಿ ತಾಣಗಳಲ್ಲಿ ಮೂಲಸೌಕರ್ಯ ಅಭಿವೃದ್ಧಿ, ಹಾಗೆ ಪ್ರವಾಸಿ ತಾಣಗಳ ಸಮಗ್ರ ಮಾಹಿತಿ ಸಂಗ್ರಹಿಸಲು ಒನ್ ಟ್ಯಾಕ್ ಡಿಜಿಟಲ್ ಗ್ರಿಡ್ ಉಪಯೋಗಿಸಲಾಗುವುದು ಅಂತ ಹೇಳಿದ್ದಾರೆ. ಇನ್ನು ಹಲವು ಘೋಷಣೆಗಳನ್ನ ಪ್ರವಾಸೋದ್ಯಮಕ್ಕೆ ಸಂಬಂಧಪಟ್ಟಂತೆ ಮಾಡಿದ್ದಾರೆ. ಇದರಿಂದ ಯಾವ ಕಂಪನಿಗಳಿಗೆ ಬೆನಿಫಿಟ್ ಆಗುತ್ತೆ ನಿಮಗೆ ಗೊತ್ತಿರಬಹುದು. ಟೂರಿಸಂ ಅಂದ ತಕ್ಷಣ ಹೋಟೆಲ್ಸ್ ಬರುತ್ತೆ, ಟಿಕೆಟಿಂಗ್ ಪ್ಲಾಟ್ಫಾರ್ಮ್ಗಳು ಬರುತ್ತೆ ಅಥವಾ ಹೋಟೆಲ್ ಬುಕಿಂಗ್ ಪ್ಲಾಟ್ಫಾರ್ಮ್ಗಳು ಬರುತ್ತೆ, ಇನ್ನು ಟ್ರಾವೆಲಿಂಗ್ ಕಂಪನೀಸ್ ಕೂಡ ಬರುತ್ತೆ. ಈ ಎಲ್ಲ ಕಂಪನಿಗಳಿಗೂ ಕೂಡ ಲಾಭ ಆಗುತ್ತೆ. ಅದೆಲ್ಲನೂ ಕೂಡ ಲಾಂಗ್ ಟರ್ಮ್ ಅಲ್ಲಿ ಆಗುವಂತ ಲಾಭ, ಇಮಿಡಿಯೇಟ್ಲಿ ಆಗುವಂತದ್ದಲ್ಲ. ಆ ನಿಟ್ಟಿನಲ್ಲಿ ಬೇಕಿದ್ರೆ ಕಂಪನಿಗಳನ್ನ ಸ್ಟಡಿ ಮಾಡಬಹುದು. ಎಸ್ಪೆಷಲಿ ಕರ್ನಾಟಕ ಸೆಂಟ್ರಿಕ್ ಕಂಪನೀಸ್ ಏನಿರ್ತವೆ, ಈ ಭಾಗಗಳಲ್ಲಿ ಕೆಲಸ ಮಾಡುವಂತವು, ಅವುಗಳಿಗೆ ಇದರಿಂದ ಲಾಭ ಆಗುವಂತ ಚಾನ್ಸಸ್ ಇದ್ದೇ ಇರುತ್ತೆ. ಹಾಗೆ ಇನ್ನೊಂದು ಅನೌನ್ಸ್ಮೆಂಟ್ ಬಂದಿದೆ. ಆಕ್ಚುಲಿ ಇದನ್ನ ನೆಗೆಟಿವ್ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ movie ticket prices across the state, including in multiplexes, will be capped at ₹200. ಅಂದ್ರೆ ಮೂವಿ ಟಿಕೆಟ್ ಪ್ರೈಸಸ್ ಏನಿದೆ, ಇದಕ್ಕೆ ಕ್ಯಾಪ್ ಹಾಕಿದ್ದಾರೆ, 200 ರೂಪಾಯಿ. ಅದಕ್ಕಿಂತ ಮೇಲೆ ಹೋಗುವಾಗಿಲ್ಲ. ಈವನ್ ಮಲ್ಟಿಪ್ಲೆಕ್ಸ್ ಅಲ್ಲೂ ಕೂಡ ಅವರು 200 ರೂಪಾಯಿ ಅಥವಾ 200 ರೂಪಾಯಿ ಒಳಗಡೆನೆ ಚಾರ್ಜ್ ಮಾಡಬೇಕಾಗುತ್ತೆ. ಈ ಒಂದು ಕ್ಯಾಪ್ ಅನ್ನು ಹಾಕಿದ್ದಾರೆ. ಇದರಿಂದ ಬಹುಶಃ ಮಲ್ಟಿಪ್ಲೆಕ್ಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಷೇರುಗಳಿಗೆ ನೆಗೆಟಿವ್ ಆಗ್ಬೋದೇನೋ. ಆಸ್ ಆಫ್ now ಎಷ್ಟು ಚಾರ್ಜ್ ಮಾಡ್ತಿದಾರೋ ಗೊತ್ತಿಲ್ಲ ನನಗೆ. ಬಟ್ 200 ರೂಪಾಯಿಗಿಂತ ಜಾಸ್ತಿನೇ ಕೆಲವಕ್ಕೆ ಇರಬಹುದು. ಜೊತೆಗೆ ಇವರು ಮೂವಿ ಮೇಲೆ ಕೂಡ ಡಿಪೆಂಡ್ ಮಾಡ್ತಾರೆ ಚಾರ್ಜಿಂಗ್ ಮಾಡೋದನ್ನ. ಒಟ್ನಲ್ಲಿ 200 ರೂಪಾಯಿಗಿಂತ ಜಾಸ್ತಿ ಮಾಡುವಾಗಿಲ್ಲ, ಅದ್ರೊಳಗಡೆನೆ ಇರಬೇಕು ಅನ್ನುವಂತ ಕ್ಯಾಪ್ ಅನ್ನ ಹಾಕಿದ್ದಾರೆ. ಸೊ ಬಹುಶಃ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ ಇದು ನೆಗೆಟಿವ್ ಕೂಡ ಆಗ್ಬೋದು. ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡೋದು ಮೇಜರ್ ಆಗಿ ಒಂದೇ ಒಂದು ಕಂಪನಿ ಇದೆ. ಅದೊಂದೇ ಮೇಜರ್ ಕಂಪನಿ, ನಿಮ್ಗೆ ಗೊತ್ತಿದೆ ಅದು ಯಾವುದು ಅಂತ. ಇನ್ನು ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ, ಅಬಕಾರಿ ಇಲಾಖೆಗೆ 40,000 ಕೋಟಿ ಸಂಗ್ರಹಿಸುವಂತ ಗುರಿಯನ್ನ ಕೊಟ್ಟಿದ್ದಾರೆ. ಯೂಶುವಲಿ ಅಬಕಾರಿ ಯಾವಾಗಲೂ ಫೋಕಸ್ ಅಲ್ಲಿರುತ್ತೆ ಬಜೆಟ್ ಸಂದರ್ಭದಲ್ಲಿ. ಸೊ ಇಲಾಖೆಗೆ ಟಾರ್ಗೆಟ್ ಅನ್ನ ಕೊಟ್ಟಿದ್ದಾರೆ, 40,000 ಕೋಟಿ ಸಂಗ್ರಹಿಸುವುದನ್ನ. ಬಹುಶಃ ಅವರು ಅಚೀವ್ ಕೂಡ ಮಾಡ್ತಾರೆ ಅಂದ್ಕೊಳ್ತೀನಿ. ಇದಿಷ್ಟಾಗಿತ್ತು ಕರ್ನಾಟಕ ಬಜೆಟ್ನ ಮಾರ್ಕೆಟ್ಗೆ ಸಂಬಂಧಿಸಿದ ಅಪ್ಡೇಟ್ಸ್ ಅಥವಾ ಹೈಲೈಟ್ಸ್. ನಾನು ಗಮನಿಸಿದಂತಹ ಹೈಲೈಟ್ಸ್ ಅನ್ನ ನಿಮ್ಮ ಮುಂದೆ ತಂದಿದ್ದೀನಿ. ಇನ್ ಕೇಸ್ ಯಾವ್ದಾದ್ರು ನಾನು ಮಿಸ್ ಮಾಡಿದ್ರೆ ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ನಾನು ಸಹ ತಿಳ್ಕೊಳ್ತೀನಿ. ನಾನು ಬಿಗಿನಿಂಗ್ ಅಲ್ಲಿ ಹೇಳ್ದಾಗೆ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಇರುವಂತ ಇಂಪಾರ್ಟೆಂಟ್ ಪಾಯಿಂಟ್ಸ್ ಅನ್ನು ಕವರ್ ಮಾಡಿದ್ದೀನಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.